ಇದೇ ಹಣೆ ನಾವು ಹತ್ತಿ ಇಳಿದಂತಹದ್ದು. ಆಲ್ರೆಡಿ ಹತ್ತಿ ಇಳಿದ್ವಿ ನಾವು ಇದನ್ನು. ಬಟ್ ಮೇಲ್ಗಡೆ ಏನು ತೋರ್ಸೋಕ್ಕಾಗೋದಿಲ್ಲ ನಿಮಗಲ್ಲಿ ನೋಡಿ. ಅದು ಬಿಟ್ಟರೆ ಇಲ್ಲಿ ಹಣೆ ಇದೆ. ಇದು ನೋಡಿ, ಇಲ್ಲಿಂದ ತುಂಬ ಗುಡ್ಡಗಳಿದ್ದಾವೆ ಇಲ್ಲಿ. ಇದೇ ಪಾಂಡವರ ಉಪ್ಪರಿಗೆ ಮೇಲೆ ಕಾಣಿಸ್ತಿದೆಯಲ್ಲ ಅದು ಲೊಕೇಟ್, ಬರೀ ಕಲ್ಲಲ್ಲೇ ಲೊಕೇಟ್ ಆಗಿರೋದು ಅದು. ಅದಾದಮೇಲೆ ನೋಡಿ ಈ ಥರ ಗ್ರೀನ್ರಿ ಇದೆ, ತುಂಬ ಚೆನ್ನಾಗಿದೆ. ಬಟ್ ಎಲ್ಲವನ್ನೂ ವೀಡಿಯೋ ಮಾಡೋಕ್ಕಾಗಿಲ್ಲ ನಮಗೆ, ಕೆಲವೊಂದು ಕಡೆ ಹತ್ತಬೇಕು. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಹಣೆ ಹಣೆ ಇದೆ. ಹಣೆ ಅಂದರೆ ಗುಹೆ ಅಂತ ಕರಿತೀವಿ, ಗುಹೆನ ಹಣೆ ಅಂತ ಕರೆಯೋದು. ಕಲ್ಲು ಬಂಡೆಗಳ ಮಧ್ಯ ಇರುವಂತಹ ಜಾಗ, ಸ್ಪೇಸನ್ನು ನಾವು ಇಲ್ಲಿ ಹಣೆ ಅಂತ ಹೇಳ್ಬಿಟ್ಟು ಕರೀತಾರೆ. ನೋಡಿ ಇಲ್ಲಿ ಈ ಥರ ಕಲ್ಲುಗಳು, ಒಂದು ಕಲ್ಲು ಮೇಲೆ ಒಂದು ಜೋಡಿಸಿರುವಂಥ ರೀತಿಯಲ್ಲಿ ಹೋಗ್ತಾ ಇದೀವಿ ನೋಡಿ. ಇಲ್ಲಿ ನೋಡೋದಕ್ಕೆ ತುಂಬ ಹತ್ತಿರ ಅಂತ ಅನಿಸುತ್ತೆ, ಬಟ್ಟು ವಾವ್ ಸಖತ್ತಾಗಿದೆ. ಇಲ್ಲಿ ನೋಡಿ <laughs> ಸಖತ್ತಾಗಿದೆ ಸಖತ್ತಾಗಿದೆ ಇಲ್ಲಿ ನೋಡಿ. ಬಟ್ ತುಂಬ ಹೆದರಿಕೆ ಆಗುತ್ತೆ ಇಲ್ಲಿ, ಯಾಕಂದರೆ ಪ್ರಾಣಿಗಳು ಇರ್ ಬೇರೆ ಏನೂ ಅಲ್ಲ, ಪ್ರಾಣಿಗಳೆಲ್ಲಾರು ಇರುತ್ತೆ ಅಂತಷ್ಟೆ. ನೋಡಿ ಸಿಕ್ಕಾಪಟ್ಟೆ ತಂಪಾಗಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಂಪಿದೆ. ಒಳ್ಳೆ ಈ ಎ ಸಿ ಇದ್ರೊಳಗಡೆ ಬಂದಂಗೆ ಆಗುತ್ತೆ. ಇದ್ರೊಳಗಡೆ ಬಂದರೆ ಇಲ್ಲಿ ಎ ಸಿ ರೂಮ್ ಒಳಗಡೆ ಬಂದಾಗ ಅಷ್ಟು ತಂಪಿದೆ. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಬಂಡೆಗಳು ಚೆನ್ನಾಗಿದ್ದಾವೆ ಇಲ್ಲಿ ನೋಡಲಿಕ್ಕೆ. ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇದ್ರ ಮುಂದೆ ಯಾಣನೂ ಅಲ್ವಾ ಅಂತ. ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ ಯಾ ಅದೇ ಹೇಳಿದ್ದು, ಸಕ್ಕತ್ತಾಗಿ. ನಾವು ಇಲ್ಲಿಗೆ ಬರ್ದಿದ್ರೆ ಮಿಸ್ ಮಾಡ್ಕೊತಿದ್ದಿದ್ನ. ಹಾಂ, ಹಠಕ್ಕೆ ಬಂದಿಲ್ಲ, ಲೇಟ್ ಆದರೂ ಪರವಾಗಿಲ್ಲ ಅಂತ. ಚ ಇನ್ನೊಂದು ಸ್ವಲ್ಪ ಏನಾದ್ರು ಫುಡ್ ಗಿಡ್ ತಂದಿದ್ರೆ ಆರಾಮ್ಸೆ ತಿನ್ಕೊಂಡು ಹೋದಿತ್ತಲ್ಲ.
ಪಲಾವ್ ಗಿಲಾವ್ ತರಬೇಕಂತೆ.
ಹ್ಞೂ ಇದೆಯಾ
ಚಕ್ಕುಲಿ
ಚಕ್ಲಿ ಗಾಡೀಲೇ ಉಳಿತಾ ಅಂತ ಇದೆಯಾ?
ಇಲ್ಲ, ಇದರಲ್ಲಿ ಸಕ್ಕರೆ ಗಾಡಿ.
ಹಂಗಾರೆ ಇಲ್ಲೇ ಖಾಲಿ ಮಾಡ್ಕೊಂಡೋಣ.
ಅಲ್ಲಿ ನೀರ ಹತ್ರ ಕುಡಿ ಅಂತ ಅಲ್ಲಿ ನೀರ ಹತ್ರ
ಎಲ್ಲಿ? ಅಲ್ಲಿ ಅಲ್ಲಿ ಬೇಡವಾ ಅಂತ, ನೀರುಂಟಲ್ಲ.
ನೀರಿದೆ.
ಇದು ಹೆಂಗಿದೆ ನೋಡಿ, ಇದು ಹತ್ಬೋದಿತ್ತು.
ಹಾಂ ಹತ್ತತ್ಯ. ನೋಡಿ ಫ್ರೆಂಡ್ಸ್, ನೋಡಿ ನಿಜವಾಗ್ಲೂ ಫ್ರೆಂಡ್ಸ್, ಇದು ಈ ಬಂಡೆಗಳು ನಾವು ನಿಜವಾಗ್ಲೂ ಇದು ನಾವು ಅಲ್ಲೇ ವಾಪಸ್ ಹೋಗೋಣ ಅಂದ್ಕೊಂಡ್ವಿ.
ನಾವು ತಾರ್ಜನಲ್ಲ ಮತ್ತೆ.
ಬಟ್ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಸಕ್ಕತ್ತಾಗಿದೆ ಈ ಪ್ಲೇಸ್ ನೋಡಿ ನೋಡಿ. ಹ್ಞೂ ಏನೋ ಒಂಥರ ನಿಜವಾಗ್ಲೂ ಒಂಥರ ಸಿಂಗಲೆಲ್ಲ ಬರೋಕ್ಕಾಗಲ್ಲ ಇಲ್ಲಿ. ಸಿಂಗಲೆಲ್ಲ ಬಂದರೆ ಧೈರ್ಯ ಸಾಕಾಗಲ್ಲ, ಬೆಟ್ಟಲ್ಲೇನೆ ಬರಬೇಕು. ನಮಗೆ ಸ್ವಲ್ಪ ಇಲ್ಲೇ ಲೋಕಲ್ ಆಗಿರೋದ್ರಿಂದ ಸ್ವಲ್ಪ ನಾವು ಇಷ್ಟೇ ಜನ ಬಂದಿದ್ದೀವಿ.
ಅಜ್ಜೇನಲ್ಲ ಮಾರ್ರೆ.
ಬಟ್ ನೀವು ಮ್ಯಾಕ್ಸಿಮಮ್ ಮೆಂಬರ್ಸ್ ಬಂದರೆ ಒಳ್ಳೆಯದು. ಬೇರೆ ಉದ್ದೇಶ ಅಂತಲ್ಲ, ಪ್ರಾಣಿಗಳು ಆ ಥರ ಏನಾದ್ರು ಇರುತ್ತೆ ಅಂತ ಅಷ್ಟೇ.
ಇರುವಲ್ಲ ಇದು ಖರ್ಜೂರ
ಹಾಂ ವಾ, ಅದು ನೋಡಿ ಆ ಬಂಡೆ ಎಷ್ಟು ಸಖತ್ತಾಗಿದೆ
ಮೂಗಿಗೆ ಬತ್ತಿ ಹಾಕದೇನ ಬರ್ತೇನೆ ಮತ್ತೆ.
ನೋಡಿ
ಅದು ಐದು ಕಚ್ಚಿದ್ರೆ ನೋವಿಗೆ ಸಾಯ್ತೀವಿ.
ನೋಡಿ ಎಲ್ಲುಂಟು.
ಖರ್ಜೂರ ಬಿಡಲ್ಲಿ ಮಣ್ಣಿಂದ ಅದು ಐದು ಕಚ್ಚರ್ ಸಾಕು.
ಹಾಂ, ಅದು ಬ ಸತ್ತೋಗ್ತಾರೆ ಹೌದು.
ಮೂಗಿಗೆ ಹತ್ತಿ ಹಾಕದೆ ಅಂತೆ.
ಹ್ಞೂ ನೋಡಿ ಬಂಡೆಗಳು ಎಷ್ಟು ದೊಡ್ಡ ಬಂಡೆಗಳಿದೆ.
ಅಲ್ಲಿ ಕುತ್ಕೊಳ್ಳಿ ಫೋಟೋ ತೆಗೋಣ.
ಸೇಮ್ ಯಾಣ ವ್ಯೂ ಥರ ಕಾಣುತ್ತೆ. ಹೋಯ್ ನಿಧಾನ.
ಮುಟ್ಟಿನ ಮರ ಪೂರಿ ಬೋರಂಡು.
<laughs> ಇಲ್ಲ, ಅಲ್ಲಿಂದ ಸಖತ್ತಾಗಿದೆ ಅಲ್ಲ. ಏ, ಇಲ್ಲಿ ಫೋಟೋ ಶೂಟ್ ಮಾಡೋಣ, ಚೆನ್ನಾಗಿದೆ.
ಹಾಂ.
ಈ ವ್ಯೂ ಸಖತ್ತಾಗಿದೆ ಎಲ್ಲವೂ.